Technology ಮಾಹಿತಿ ಮತ್ತು ತಂತ್ರಜ್ಞಾನದ ವಿಡಿಯೋಸ್ಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ಅಪ್ಡೇಟ್ಸ್ಗಳನ್ನು ನೀವು ಮೊದಲಿಗೆ ಪಡೆಯಲು ಈ ಒಂದು ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಇದೇ ಜೂನ್ ಮೂವತ್ತಕ್ಕೆ ಜಿಯೋದವರ ಉಚಿತ ಸೇವೆ ಮುಕ್ತಾಯಗೊಳ್ಳಲಿದೆ. ಜೂನ್ ಮೂವತ್ತರ ನಂತರ ಮುಂದೇನು? ಜಿಯೋ ಸಮ್ಮರ್ ಸರ್ಪ್ರೈಸ್ ಆಫರ್ ತಗೊಂಡಿರೋ ಕತೆ ಏನಾಗುತ್ತೆ, ಹಾಗೆ ಜಿಯೋ ಧನ್ ಧನಾಧನ್ ಆಫರ್ ತಗೊಂಡಿರೋ ಕತೆ ಏನಾಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಇವಾಗ ಜಿಯೋದಲ್ಲಿ ಎರಡು ರೀತಿಯ ಗ್ರಾಹಕರಿದ್ದಾರೆ. ಒಂದು ಸಮ್ಮರ್ ಸರ್ಪ್ರೈಸ್ನ ಗ್ರಾಹಕರು, ಹಾಗೆ ಎರಡನೇದು ರಿಲಯನ್ಸ್ ಜಿಯೋ ಧನ್ ಧನಾಧನ್ ಇದರ ಒಂದು ಗ್ರಾಹಕರು. ಈ ಎರಡು ಗ್ರಾಹಕರ ಒಂದು ಕತೆ ಏನಾಗುತ್ತೆ ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಮೊದಲಿಗೆ Jio summer surprise. Jio summer surprise ಅಂದ್ರೆ ಏಪ್ರಿಲ್ ಒಂಬತ್ತರ ಒಳಗಡೆ ಯಾರ್ಯಾರು ಜಿಯೋ ಪ್ರೈಮ್ ಮತ್ತು ಮುನ್ನೂರ ಮೂರು ರೂಪಾಯಿಗಳ ರೀಚಾರ್ಜ್ ಮಾಡ್ಕೊಂಡಿದ್ದಾರೋ ಅವರೆಲ್ಲ ಸಮ್ಮರ್ ಸರ್ಪ್ರೈಸ್ನ ಆಫರ್ನ ಅಡಿಯಲ್ಲಿ ಬರ್ತಾರೆ. ನೀವು ಯಾವ ಗ್ರಾಹಕರು ಅಂತೇಳಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ರೆ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ, ನಿಮ್ಮ ಮೊಬೈಲ್ನಲ್ಲಿರುವಂತಹ ಒಂದು ಮೈ ಜಿಯೋ ಆ್ಯಪ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಲಾಗಿನ್ ಆಗ್ಬಿಟ್ಟು ನೋಡ್ಬೋದು. ಹಾಗೆ ನೀವು ವೆಬ್ಸೈಟ್ಗೆ ಹೋಗ್ಬಿಟ್ಟು ಕೂಡ ಅಲ್ಲಿ ನಿಮ್ಮ ಫೋನ್ ನಂಬರ್ ಮತ್ತು ಒ ಟಿ ಪಿನ ಹಾಕ್ಬಿಟ್ಟು ನೀವು ಲಾಗಿನ್ ಆಗ್ಬೋದು. ಅಲ್ಲಿ ನಿಮಗೆ ಕಾಣುತ್ತೆ. ನಾನು ಈಗಾಗಲೇ ಜಿಯೋ ಗ್ರಾಹಕರ ಕೇಂದ್ರಕ್ಕೆ ಸಂಪರ್ಕಿಸಿ ಈ ಒಂದು ಪ್ಲಾನ್ಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀನಿ. ಅವರು ಹೇಳೋ ಪ್ರಕಾರ ಏನಪ್ಪಾ ಅಂದ್ರೆ, ಜಿಯೋ ಸಮ್ಮರ್ ಸರ್ಪ್ರೈಸ್ನ ಗ್ರಾಹಕರಿಗೆ ನಾವು ಉಚಿತವಾಗಿ ಮೂರು ತಿಂಗಳ ಒಂದು ಸೇವೆಯನ್ನು ಕೊಟ್ಟಿದ್ದೀವಿ. ಅಂದರೆ ಏಪ್ರಿಲ್ ಒಂದರಿಂದ ಜೂನ್ ಮೂವತ್ತರ ತನಕ. ಈ ಮೂರು ತಿಂಗಳ ನಂತರ ಏನಾಗುತ್ತೆ ಅಂದ್ರೆ, ನಾವು ಮುನ್ನೂರ ಮೂರು ರೂಪಾಯಿನ ಪೇ ಮಾಡಿದ್ವಿ. ಈ ಒಂದು ಮೂರು ತಿಂಗಳ ಉಚಿತ ಸೇವೆಯ ನಂತರ ನಮಗೆ ಜುಲೈ ಒಂದರಿಂದ ಜುಲೈ ಇಪ್ಪತ್ತೆಂಟರವರೆಗೂ ಇಪ್ಪತ್ತೆಂಟು ದಿನಗಳ ಕಾಲ ನಮಗೆ ಉಚಿತವಾಗಿ ಇನ್ನು ಪ್ರತಿದಿನ ನಮಗೆ ಒಂದು ಜಿ ಬಿ ಡೇಟಾ ಹಾಗೂ ಅನಿಯಮಿತ ಕರೆಗಳು ಸಿಗ್ತಾ ಇದೆ. ಆದರೆ ಜುಲೈ ಇಪ್ಪತ್ತೆಂಟರ ನಂತರ ನಮಗೆ ಈ ಒಂದು ಜಿಯೋ ಸೇವೆನ ನಾವು ಮುಂದುವರಿಸಲು ಪ್ರತಿ ತಿಂಗಳು ಮುನ್ನೂರ ಮೂರು ಅಥವಾ ಮುನ್ನೂರ ಒಂಬತ್ತು ರೂಪಾಯಿಗಳ ರೀಚಾರ್ಜ್ನ ನಾವು ಮಾಡ್ಕೊಂತ ಹೋಗಬೇಕಾಗುತ್ತೆ. ಅಥವಾ ಅದರ ಒಳಗಾಗಿ ಯಾವುದಾದ್ರೂ ಹೊಸ ಪ್ಲಾನ್ಗಳು ಏನಾದರೂ ಘೋಷಣೆ ಆಗಿದ್ರೆ ಆ ಒಂದು ಪ್ಲಾನ್ಗಳನ್ನು ನಾವು ಹಾಕೊಂಡು ಬಳಸ್ಕೊತಾ ಹೋಗ್ಬೇಕಾಗುತ್ತೆ. ಜಿಯೋ ಸಮ್ಮರ್ ಸರ್ಪ್ರೈಸ್ನ ಗ್ರಾಹಕರು ಜುಲೈ ಒಂದರಿಂದ ಜುಲೈ ಇಪ್ಪತ್ತೆಂಟರ ತನಕ ಈಗೇನು ಬಳಸ್ತಾ ಇದ್ವು ಅದೇ ಸೇವೆನ ನಾವು ಬಳಸ್ಕೊತಾ ಹೋಗ್ಬೋದು. ಆದರೆ ಜುಲೈ ಇಪ್ಪತ್ತೆಂಟರ ನಂತರ ನಾವು ಹಣನ ಕಟ್ಟಬೇಕಾಗುತ್ತೆ. ಗೆಳೆಯರೆ, ಎರಡನೇದು ಜಿಯೋ ಧನ್ ಧನಾಧನ್ ಗ್ರಾಹಕರ ಕಥೆ ಏನು ಅಂತೇಳಿ. ಗೆಳೆಯರೆ, ಜಿಯೋ ಧನ್ ಧನಾಧನ್ ಅನ್ನೋದು ಅಫಿಷಿಯಲ್ ಆಗಿ ಲಾಂಚ್ ಆಗಿದ್ದು ಏಪ್ರಿಲ್ ಹತ್ತು ಅಥವಾ ಹನ್ನೊಂದನೇ ತಾರೀಕು. ನಮ್ಮೆಲ್ಲರಿಗೂ ಗೊತ್ತಿದೆ, ಏಪ್ರಿಲ್ ಹದಿನೈದರವರೆಗೂ ಉಚಿತ ಸೇವೆಯನ್ನ ಕೊಟ್ಟಿದ್ರು. ಏಪ್ರಿಲ್ ಹತ್ತು ಮತ್ತು ಹನ್ನೊಂದು ಇದರ ನಂತರ ಯಾರ್ಯಾರು ರೀಚಾರ್ಜ್ ಮಾಡ್ಕೊಂಡಿದ್ರು, ಯಾರ್ಯಾರು ಮುನ್ನೂರ ಒಂಬತ್ತು ರೂಪಾಯಿ ಅಥವಾ ಮುನ್ನ ನಾನೂರ ಒಂಬತ್ತು ರೂಪಾಯಿ ಇದನ್ನ ರೀಚಾರ್ಜ್ ಮಾಡ್ಕೊಂಡಿದ್ರು ಅವರೆಲ್ಲ ಜಿಯೋ ಧನ್ ಧನಾಧನ್ನ ಅಡಿಯಲ್ಲಿ ಬರ್ತಾರೆ. ಈ ಒಂದು ಜಿಯೋ ಧನ್ ಧನಾಧನ್ನ ಗ್ರಾಹಕರು ಯಾವತ್ತು ರೀಚಾರ್ಜ್ ಮಾಡ್ಕೊಂಡಿರ್ತೀರೋ ಅವತ್ತಿಂದ ಎಂಬತ್ನಾಲ್ಕು ದಿನಗಳು ನೀವು ಅದನ್ನ ಕೌಂಟ್ ಮಾಡಿಬಿಟ್ಟು ಅಲ್ಲಿವರೆಗೂ ನಿಮ್ಮ ಒಂದು ವ್ಯಾಲಿಡಿಟಿ ಇರುತ್ತೆ. ಅದರ ನಂತರ ನೀವು ಪ್ರತಿ ತಿಂಗಳು ಹಣನ ಕಟ್ಕೊಂತ ಹೋಗ್ಬೇಕಾಗತ್ತೆ. ಈಗ ನೀವು ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ, ಏಪ್ರಿಲ್ ಹದಿನೈದರ ಒಳಗಡೆ ನೀವು ರೀಚಾರ್ಜ್ ಮಾಡ್ಕೊಂಡಿದ್ರೆ ನಿಮಗೆ ಜುಲೈ ಎಂಟರ ತನಕ ನಿಮಗೆ ಉಚಿತ ಸೇವೆ ಸಿಗ್ತಾ ಇದೆ. ನೀವೇನಾದ್ರು ಹದಿನಾರನೇ ತಾರೀಕು ರೀಚಾರ್ಜ್ ಮಾಡ್ಕೊಂಡಿದ್ರೆ ಜುಲೈ ಒಂಬತ್ತರವರೆಗೆ ಸಿಗ್ತಾ ಇದೆ. ಇದೇ ರೀತಿ ನೀವು ಕೌಂಟ್ ಮಾಡ್ಕೊಂತ ಹೋಗಿ, ನೀವು ಈಗ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ರೀಚಾರ್ಜ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಅಲ್ಲಿಂದ ಎಂಬತ್ನಾಲ್ಕು ದಿನನ ನೀವು ಕೌಂಟ್ ಮಾಡಿಬಿಟ್ಟು ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ನೀವು ಬಳಸ್ಕೋಬಹುದು. ಅದರ ನಂತರ ನೀವೇನ್ ಮಾಡ್ಬೇಕಾಗತ್ತೆ ಅಂದ್ರೆ ಅಂದ್ರೆ ಮತ್ತೆ ನೀವು ಮುನ್ನೂರ ಒಂಬತ್ತು ರೂಪಾಯಿ ರೀಚಾರ್ಜ್ಗಳನ್ನ ಮಾಡ್ಕೋಬೇಕಾಗತ್ತೆ. ಆದ್ರೆ ಅದು ಅದರ ವ್ಯಾಲಿಡಿಟಿ ಕೇವಲ ಇಪ್ಪತ್ತೆಂಟು ದಿನ, ಕೇವಲ ಒಂದು ತಿಂಗಳ ಅವಧಿಗೆ ಮಾತ್ರ ನಿಮಗೆ ಅವರು ಉಚಿತ ಸೇವೆಯನ್ನು ಕೊಡ್ತಾರೆ. ಮತ್ತೆ ನೀವು ಪ್ರತಿ ತಿಂಗಳು ಇದೇ ರೀತಿ ರೀಚಾರ್ಜ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ನಿಮಗೆ ಪ್ರತಿದಿನ ಒಂದು ಜಿ ಬಿ ಡೇಟಾ ಮತ್ತು ಅನಿಯಮಿತ ಕರೆಗಳು ಸಿಗ್ತಾ ಹೋಗುತ್ತೆ. ನಮ್ಮಲ್ಲಿ ಹಲವಾರು ಜಿಯೋ ಗ್ರಾಹಕರು ಒಂದೇ ನಂಬರ್ಗೆ ಒಂದಕ್ಕಿಂತ ಹೆಚ್ಚು ಬಾರಿ ರೀಚಾರ್ಜ್ನ ಮಾಡ್ಕೊಂಡಿದ್ದಾರೆ. ನೀವು ಸಪೋಸ್ ಎರಡು ಬಾರಿ ರೀಚಾರ್ಜ್ ಮಾಡ್ಕೊಂಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಜುಲೈ ಇಪ್ಪತ್ತೆಂಟರವರೆಗೂ ಎಲ್ರಿಗೂ ಸಮ್ಮರ್ ಸರ್ಪ್ರೈಸ್ನ ಎಲ್ಲಾ ಗ್ರಾಹಕರಿಗೂ ಉಚಿತವಾಗಿರುತ್ತೆ. ಅದರ ನಂತರ ಮತ್ತೆ ಇಪ್ಪತ್ತೆಂಟು ದಿನಗಳ ಕಾಲಾವಧಿಯಾಗಿ ನಿಮಗೆ ಅದೇ ಪ್ಲಾನ್ ದೊರೆಯಲಿದೆ. ನೀವೇನಾದ್ರೂ ಮೂರು ಬಾರಿ ರೀಚಾರ್ಜ್ ಮಾಡ್ಕೊಂಡಿದ್ರೆ ಅದೇ ಪ್ಲಾನ್ ನಿಮಗೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳಿಗೆ ಕಂಟಿನ್ಯೂ ಆಗ್ತಾ ಇದೆ. ಗೆಳೆಯರೇ, ಇದು ಸದ್ಯಕ್ಕೆ ಬಂದಿರುವಂತಹ ಒಂದು ಲೇಟೆಸ್ಟ್ ಸುದ್ದಿ. ಮುಖೇಶ್ ಅಂಬಾನಿ ಅವರು ಯಾವುದೇ ರೀತಿಯಾದಂಥ ಒಂದು ಹೊಸ ಘೋಷಣೆಗಳನ್ನು ಮಾಡಿದ್ರೆ ಅದ್ರ ಬಗ್ಗೆ ಖಂಡಿತವಾಗಿ ನಿಮಗೆ ಕೂಡಲೇ ಆಗಿ ತಿಳಿಸ್ಕೊಡ್ತೀನಿ. ಗೆಳೆಯರೆ, ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಈ ವಿಡಿಯೋದ ಕೆಳಗಡೆ ಇರುವಂಥ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.